Hi friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಇವಾಗ ನಾವು ಮೇನ್ ಏನು ಹೇಳ್ಕೊಡ್ತಿದೀವಿ ಅಂದರೆ, ಇವತ್ತು ಇವ ಮೊರಾರ್ಜಿ ದೇಸಾಯಿ ಮತ್ತು ಇತರ ಶಾಲೆಗಳು ಆಗಿರ್ಬೋದು ಮತ್ತು ಕಿತ್ತೂರಾಣಿ ಚೆನ್ನಮ್ಮ, ಈ ಥರದ ಕೆಲವು ಶಾಲೆಗಳು ಕರ್ನಾಟಕ ಪ್ರಾಧಿಕಾರ ಏನು ನಡೆಸುತ್ತೋ ಅಥವಾ ಕ್ರೈಸ್ ಡಿಪಾರ್ಟ್ಮೆಂಟ್ ಅಂಡರ್ ಬರುವಂತೆ ಎಲ್ಲ ರೀತಿಯ ಶಾಲೆಯ ಒಂದು ರಿಸಲ್ಟ್ನ ಔಟ್ ಬಂದಿದೆ, ನೋಡ್ಕೋಬೋದು. ಒಂದು ಕೆಇಎ ಅಂತ ಹೊಡ್ಕೊಂಡು, ಕೆಇಎ ಅಂತ ಹೊಡ್ಕೊಂಡು, ಕೆಇಎ ಅಂತ ನೀವು ಡಯಲ್ ಮಾಡ್ಕೊಂಡ್ಬಿಟ್ಟು ಸರ್ಚ್ ಮಾಡಿದರೆ ಮೊದಲನೇ ವೆಬ್ಸೈಟಲ್ಲಿ ಅಫಿಷಿಯಲ್ ತ್ರೀ ಡಾಟ್ಸ್ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಪ್ರವೇಶ ಅಡ್ಮಿಷನ್ ಅಂತ ಇರುತ್ತೆ ಇಂಗ್ಲೀಷಲ್ಲಿದೆ. ಮೊದಲನೇ ಕರ್ನಾಟಕ ಅಡ್ಮಿಷನ್ ವಸತಿ ಶಿಕ್ಷಣ ಸಂಸ್ಥೆ ಅಂತ ಹೊಡೆದ್ರೆ ನಿಮಗೆ ಇಲ್ಲಿ ಜಿಲ್ಲೆ ಅಥವಾ ಜಿಲ್ಲೆ ತಾತ್ಕಾಲಿಕ ಇದು ನೋಡ್ಬೋದು. ಇಲ್ಲಿ ನಿಮ್ಮ ಒಂದು ಯಾವ ಜಿಲ್ಲೆ ಇರುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. Thank you for watching. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.